ಮೊಳಕೆ ಕಟ್ಟಿನ ಮಟಕಿ ಕಾಳಿನ ಪಲ್ಯ ಮಾಡುವ ವಿಧಾನ: ಪ್ಯಾನಿಗೆ ಅರ್ಧ ಕಪ್ ಉದ್ದುದಕ್ಕೆ ತೆಳುವಾಗಿ ಕತ್ತರಿಸಿದ ಕೊಬ್ಬರಿ ಹಾಕಿ ಸ್ವಲ್ಪ ಹುರಿಯಿರಿ. ನಂತರ ದಪ್ಪಗೆ ಹೆಚ್ಚಿದ ಒಂದು ಈರುಳ್ಳಿಯನ್ನು ಅದಕ್ಕೆ ಸೇರಿಸಿ ಹೊಂಬಣ್ಣ ಬರುವವರೆಗೂ ಹುರಿದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳು ಹಾಕಿ ಚೆನ್ನಾಗಿ ಹುರಿದು ಹುರಿದ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿಟ್ಟುಕೊಳ್ಳಿ. ಪ್ಯಾನಿಗೆ ಮೂರು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಸ್ವಲ್ಪ ಜೀರಿಗೆ ಹಾಕಿ ಸಿಡಿಸಿ. ನಂತರ ಕರಿಬೇವಿನ ಸೊಪ್ಪು, ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕಿ ಹುರಿದು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಬಾಡಿಸಿ. ಉದ್ದುದಕ್ಕೆ ಹೆಚ್ಚಿದ ಐದರಿಂದ ಆರು ಹಸಿಮೆಣಸಿನಕಾಯಿ ಸೇರಿಸಿ ಚೆನ್ನಾಗಿ ಹುರಿದು ಅದಕ್ಕೆ ಪುಡಿ ಮಾಡಿಟ್ಟುಕೊಂಡ ಮಿಶ್ರಣ ಹಾಕಿ ಬಾಡಿಸಿ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕಿ ಹುರಿದು ಅದಕ್ಕೆ ಮೊಳಕೆ ಕಟ್ಟಿದ ಮಟಕಿ ಕಾಳನ್ನು ಹಾಕಿ ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಬಾಡಿಸಿ ಬೇಯಿಸಿ. ಮೇಲೆ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ತುಂಬಾನೇ ರುಚಿ ರುಚಿಯಾದ ಮೊಳಕೆ ಕಟ್ಟಿನ ಮಟಕಿ ಕಾಳಿನ ಪಲ್ಯ ರೆಡಿ.
ಹ್ಞೂ ಸಾಕು. ವಾವ್, ನೋಡೋಕ್ಕಂತೂ ಸಖತ್ತಾಗಿದೆ. I am sure ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ. ಯಾಕೆಂದರೆ ಆ ಮಸಾಲೆ, ಕೊಬ್ಬರಿ, ಈರುಳ್ಳಿ, ಬೆಳ್ಳುಳ್ಳಿ ಮಸಾಲೆ ಮಾಡಿದ್ರಲ್ಲ, ಆ ಮಸಾಲೆನೇ ಘಮ್ ಅಂತ ತುಂಬ ಚೆನ್ನಾಗಿತ್ತು.
ಹಾಂ,
ಹ್ಞೂ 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 ಹ್ಞೂ
ಚೆನ್ನಾಗಿದೆಯಾ ಸರ್?
ಅದ್ಭುತವಾಗಿದೆ. ಹ್ಞೂ ನೀವು ನನಗೆ ಒಂದು ಅಡುಗೆ ಹೇಳ್ಕೊಡ್ಲಿಲ್ಲ, ನೀವು ನನಗೆ ಐದು ಅಡುಗೆ ಹೇಳ್ಕೊಟ್ರಿ.
ಹಾಂ ಸರ್.
ಐದು ಥರ ಕಾಳು ಮೊಳಕೆ ಬರ್ಸ್ಬಿಟ್ಟು ಇದೇ ಮಸಾಲೆ ಹಾಕಿ ಮಾಡ್ಬೋದು, ಸೂಪರಾಗಿರುತ್ತೆ.
ಹೌದು ಹೌದು. ಹಾಂ, ಮಿಕ್ಸ್ ಕಾಳುಗಳನ್ನು ಬೇಕಾದರೆ ನೀವು ಹಾಕೋಬೋದು.
ಹಾಂ ಹಾಂ ಎಲ್ಲ ಹಾಕ್ಬೋದು.
ಅದರೊಳಗೆ ಶೇಂಗಾ, ಬಟಾಣಿ ಎಲ್ಲನೂ ಹಾಕೋಬೋದು. ಹಾಂ.
ಓ, ಮೇನ್ ಇದರಲ್ಲಿ ಮಸಾಲೆ, ಕೊಬ್ಬರಿ, ಬೆಳ್ಳುಳ್ಳಿ, ಈರುಳ್ಳಿ ಇದಿಷ್ಟನ್ನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ನೀರು ಹಾಕ್ತೀರಾ ರುಬ್ಬಿಟ್ಟು ಆಮೇಲೆ ಅದನ್ನು ನೀವೆಲ್ಲ ಒಗ್ಗರಣೆಗೆ ಹಾಕಿದ್ರೆ ಫ್ಲೇವರ್ಫುಲ್ ಆಗಿರೋವಂಥ ಒಂದು ಪಲ್ಯ ತುಂಬ ಚೆನ್ನಾಗಿದೆ. ಹ್ಞೂ ಇನ್ಫ್ಯಾಕ್ಟ್ ಈ ಥರ ಮಾಡ್ಕೊಂಬಿಟ್ಟು ಒಂದು ಬಟ್ಲಲ್ಲಿ ಇಟ್ಕೊಂಬಿಟ್ಟು ಆರಾಮಾಗಿ ಬಟ್ಲು ತಿಂತಾ ಕೆಲಸ ಮಾಡ್ತಾಯಿರ್ಬೋದು. ಸಖತ್ತಾಗಿದೆ. ಹ್ಞೂ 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 ಸೂಪರ್.